Agni, forever on fire.
Shiggaon ಉಪಚುನಾವಣೆಗೆ ಗೆಲ್ಲಲು ಕಾಂಗ್ರೆಸ್ ಈಗ ಕಸರತ್ತು ಆರಂಭಿಸಿದೆ. ಅಭ್ಯರ್ಥಿ ಆಯ್ಕೆ ಬಗ್ಗೆ ಕಾಂಗ್ರೆಸ್ ಉಸ್ತುವಾರಿ ಸಮಿತಿಯಿಂದ ಚರ್ಚೆ ಆಗಿದೆ. ನೋಡಿ, ಶಿಗ್ಗಾವಿ ಬೈ ಎಲೆಕ್ಷನ್ ಗೆಲ್ಲಬೇಕು ಅಂತ ಹೇಳಿ ಕಾಂಗ್ರೆಸ್ ಪಣ ತೊಟ್ಟಿದೆ. ಆಕಾಂಕ್ಷಿಗಳ ದಂಡು ಜಾಸ್ತಿ ಆಗ್ತಾನೆ ಇದೆ. ಅಲ್ಲಿಗ ಬೊಮ್ಮಾಯಿಯವರಿಂದ ತೆರವಾಗಿರುವಂಥ ಕ್ಷೇತ್ರದ ಅವರಿಗೆ MP ಆಗಿದ್ದಾರೆ. ಹಾಗಾಗಿ ಈಗ ಕಾಂಗ್ರೆಸ್ ಉಸ್ತುವಾರಿ ಸಮಿತಿ ಚರ್ಚೆ ನಡೆದಿದೆ. ಆಕಾಂಕ್ಷಿಗಳ ಜೊತೆ ಸಚಿವ ಈಶ್ವರ ಖಂಡ್ರೆ ಚರ್ಚೆಯನ್ನ ಮಾಡಿದ್ದಾರೆ. 5ಕ್ಕಿಂತ ಹೆಚ್ಚು ಜನ ಆಕಾಂಕ್ಷಿಗಳಿದ್ದಾರೆ, ಒಂದು 12 ಡಜನ್ ಅಂತ ಅನ್ಕೊಳ್ಳೋಣ. ಆಕಾಂಕ್ಷಿಗಳ ಅಭಿಪ್ರಾಯವನ್ನ ಸಂಗ್ರಹಿಸಿದ್ದಾರೆ ಖಂಡ್ರೆ. ನಾನು ನನ್ನ ಅಭಿಪ್ರಾಯವನ್ನ ಸಭೆಯಲ್ಲಿ ತಿಳಿಸಿದ್ದೇನೆ, ನನಗೆ ಅವಕಾಶ ನೀಡುವಂತೆ ಮನವಿ ಮಾಡಿದ್ದೇನೆ. ಕಳೆದ 20 ವರ್ಷಗಳಿಂದ ಪಕ್ಷ ಸಂಘಟನೆ ಮಾಡಿದ್ದೇನೆ. ಸ್ಥಳೀಯರೇ ಅಭ್ಯರ್ಥಿ ಆಗಬೇಕು ಅನ್ನೋದು ಜನಾಭಿಪ್ರಾಯ. ಸಭೆ ಬಳಿಕ ಟಿಕೆಟ್ ಆಕಾಂಕ್ಷಿ ಅಜ್ಜಂ ಫೀರ್ ಖಾದ್ರಿ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರು ಕೂಡ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ. ಇವರ ಜೊತೆಗೆ ಇನ್ನೂ 4ರಿಂದ 5 ಜನ ಪ್ರಬಲ ಆಕಾಂಕ್ಷಿ ಇದ್ದಾರೆ. ಶಿಗ್ಗಾವಿಯ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಕಾಂಗ್ರೆಸ್ನಿಂದ.
ಈಗಾಗಲೇ ಆಸ್ಪಿರೆಂಟ್ಗೆ ಅವರು ಕರೆದ್ರು, ಮೇಲೆ ಆಸ್ಪಿರೆಂಟ್ಸ್ಗೆ, ಆಕಾಂಕ್ಷಿಗಳಿಗೆ ಕರೆದು ಅವರು ಬಹಳ ಪಕ್ಷ ಗೆಲುವಿನ ಬಗ್ಗೆ ಅನೇಕ ವಿಚಾರ ನಮಗೆ ಹೇಳಿದ್ದಾರೆ. ಆದರೆ ಇಲ್ಲಿ ಏನಿರಲಿ ಪಕ್ಷದ ಅಭ್ಯರ್ಥಿ ಗೆಲ್ಲಬೇಕು ಅನ್ನೋಂಥ ಇವತ್ತು ನಮಗೆ ಮಾರ್ಗದರ್ಶನ ನೀಡಿದ್ದಾರೆ. ಹಾಗಾಗಿ ನನ್ನ ವೈಯಕ್ತಿಕ ಅಭಿಪ್ರಾಯ, ಜನರ ಅಭಿಪ್ರಾಯ, ನಮ್ಮ ಕ್ಷೇತ್ರದ ನಮ್ಮ ತಾಲೂಕಿನ ಮತದಾರ ಅಭಿಪ್ರಾಯ, ಸ್ಥಳೀಯ ಅಭ್ಯರ್ಥಿ ಆಗಬೇಕು, ನಮ್ಮ MLA ನಮ್ಮ ಊರವ ಆಗಬೇಕು, ಬೇರೆ ತಾಲೂಕಿನವ್ರಿಗೆ ಅವಕಾಶ ಕೊಡಬಾರ್ದು ಅಂತೇಳಿ ನಾನು ಭಾಳ ಭಾಳ ಪ್ರಬಲವಾಗಿ ನಾನು ಅಲ್ಲೇ ಅವ್ರ ಮುಂದೆ ವ್ಯಕ್ತಪಡಿಸೀನಿ. ಅವರು ಭಾಳ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಏನೇ ಮಾಡ್ರಿ, ನೀವು ಲೋಕಲ್ ಕೊಡ್ರಿ, ಕಾಂಗ್ರೆಸ್ ಪಕ್ಷದ ಮತದಾರ ಕೇಳ್ರಿ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೇಳ್ರಿ, ಈ ಕ್ಷೇತ್ರದ ಸರ್ವ ಜನಾಂಗ ಕೇಳ್ರಿ, ಅವ್ರ ಅಭಿಪ್ರಾಯ ಏನು ಬರ್ತೈತೆ ಅದು ಮಾಡ್ರಿ. ಆದರೆ ನಾನು ನಿಮ್ಮ ಮುಂದೆ ಹೇಳಕತ್ತೀನಿ, ಲೋಕಲ್ ಇರಬೇಕು ಅನ್ನೋಂಥದ್ದು ಈ ತಾಲೂಕಿನ ಮತದಾರರ ಅಭಿಪ್ರಾಯ, ಈ ತಾಲೂಕಿನ ಮುಖಂಡರ ಅಭಿಪ್ರಾಯ, ಈ ಭಾಗದ ಜನರ ಅಭಿಪ್ರಾಯ, ಪ್ರತಿಯೊಬ್ಬರ ಅಭಿಪ್ರಾಯ. ನೀವೊಂದು ಸರ್ವೆ ಮಾಡಿರಿ, ನೀವು ಖಾಸಗಿ ಸರ್ವೆ ಮಾಡಿಸ್ರಿ, ಆ ಸರ್ವೆಯಲ್ಲಿ ಲೋಕಲ್ನವ್ರು ಸರ್ವೆ ಮಾಡಿಸ್ರಿ, ಅದರಲ್ಲಿ ಯಾರ ಹೆಸರು ಬರ್ತೈತೆ ಅವ್ರಿಗೆ ಕೊಡ್ರಿ, ನಾವು ಪಕ್ಷದ ಅಭ್ಯರ್ಥಿ ಗೆಲ್ಲಿಸ್ಕೊಂಡು ಬರ್ತೀವಿ ಅಂತ ಹೇಳೀನಿ. ನೀವು ಲೋಕಲ್ನವ್ರದ್ದು ಸರ್ವೆ ಮಾಡ್ರಿ ಅಂತ ಹೇಳೀನಿ. ಲೋಕಲ್ ಯಾರ್ಯಾರು ಯಾರ್ಯಾರು ಅಂತ ಕೇಳಿದ್ರು ನಿಮ್ಮೆಲ್ಲರಿಗೂ ಗೊತ್ತಿದೆ ಲೋಕಲ್ ಯಾರು ಅನ್ನೋದು. ಅವ್ರ ಹೆಸರು ಮುಖಾಂತರ ಸರ್ವೆ ಮಾಡ್ರಿ, ಅವ್ರ ಹೆಸರು ಮುಖೇನ ಸರ್ವೆ ಮಾಡ್ರಿ. ಅದ್ರಾಗ ಏನು ಬರ್ತೈತಿ ನೀವು ಅವ್ರಿಗೆ ಕರೆದು ಟಿಕೆಟ್ ಕೊಡ್ರಿ. ಈ ಅಜೀಂ ಪೀರ್ ಖಾದ್ರಿ ಕಾಂಗ್ರೆಸ್ಸಿನ ಅಭ್ಯರ್ಥಿ ಗೆಲ್ಲಿಸ್ಕೊಂಡು ಬರ್ತಾರೆ.
ಮತ್ತಷ್ಟು ಮಾಹಿತಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ಶಿಗ್ಗಾವಿ ಉಪಚುನಾವಣಾ ಹೈ ವೋಲ್ಟೇಜ್ ಕ್ಷೇತ್ರ ಇದು ಈಗ ರಂಗೇರ್ತಾ ಇದೆ. ಇನ್ನೂ ಡೇಟ್ ಅನೌನ್ಸ್ ಕೂಡ ಆಗದೇ ಇರೋದ್ರಿಂದಾಗಿ. ಬಟ್ ಈಗ ಕಾಂಗ್ರೆಸ್ ಅಲ್ಲಿ ನೋಡ್ತಾ ಇದ್ದೀವಿ, ಡಜನ್ ಅಂತ ಹೇಳ್ಬೋದು ಆಕಾಂಕ್ಷಿಗಳು. ಇವತ್ತಿನ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಯಿತು, ಏನಾದರೂ ಸುಳಿವು ಸಿಗ್ತಾ ಇವರೇ ಫೈನಲ್ ಆಗ್ಬೋದು ಅಂತೇಳಿ?
ಪ್ರಭು, ಹಾವೇರಿ ಉಪಚುನಾವಣೆ ಅಂದ್ರೆ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಈಗಾಗಲೇ ಅಂತಾರೆ ರಂಗೇರ್ತದೆ. ಅಧಿಕೃತವಾಗಿ ಈಗಾಗಲೇ ಅಂತಾರೆ ಅಭ್ಯರ್ಥಿಗಳ ಘೋಷಣೆ ಆಗ್ಬೇಕಾಗಿದೆ. ಇನ್ನೊಂದು ಕಡೆ ಅಂತಾರೆ ಇಲ್ಲಿ ಚುನಾವಣೆ ದಿನಾಂಕ ಸಹ ಇನ್ನೂ ಘೋಷಣೆ ಆಗಿಲ್ಲ. ಆ ಮುನ್ನವೇ ಇಲ್ಲಿ ಅಂದ್ರೆ ಅಭ್ಯರ್ಥಿಗಳ ಒಂದು ಪೈಪೋಟಿ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಟಿಕೆಟ್ ನನಗೇ ಬೇಕು ನನಗೇ ಬೇಕು ಅಂತೇಳಿ ಒಂದು ಪಟ್ಟಣ ಹಿಡಿದು ಇಲ್ಲಿ ಟಿಕೆಟ್ ಆಕಾಂಕ್ಷಿಗಳು ಹಿಡಿದಾರೆ. ಅದು ಯಾವ ಮಟ್ಟಿಗೆ ಅಂತಂದ್ರೆ ಇಲ್ಲಿ ಮಾಜಿ ಶಾಸಕ ಅಜಂಪೀರ್ ಖಾದ್ರಿ ಇರ್ಬೋದು ಮತ್ತು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಸವರಾಜ ಬೊಮ್ಮಾಯಿ ಎದುರು ಸೋತಂತಹ ಯಾಸಿರ್ ಖಾನ್ ಪಠಾಣ್ ಇರ್ಬೋದು. ಇವರು ಈ ರೀತಿಯಾಗಿ ಅನೇಕ ಅಂದ್ರೆ ಇವರಿಬ್ಬರು ಸೇರಿದಂತೆ ಅನೇಕರು ಈಗಾಗಲೇ ಅಂದ್ರೆ ಟಿಕೆಟ್ಗಾಗಿ ಬೇಡಿಕೆ ನೀಟ್ಟಿದ್ದಾರೆ. ಮೊನ್ನೆ ಸಹ ಇಲ್ಲಿ ಅಂತಂದ್ರೆ ಸತೀಶ್ ಜಾರಕಿಹೊಳಿ ಬಂದಾಗ ದೊಡ್ಡದಂತಹ ಒಂದು ಗಲಾಟೆ ಗದ್ದಲಗಳು ಆದವು. ಅದೇ ರೀತಿಯಾಗಿ ಇವತ್ತು ಸಹ ಇಲ್ಲಿ ಅಂತಂದ್ರೆ ತಮ್ಮ ತಮ್ಮ ಬೆಂಬಲ ಅಂದ್ರೆ ಆರ್ ಶಂಕರ್ ಇರ್ಬೋದು, ಇನ್ನೊಂದು ಕಡೆ ಅಂದ್ರೆ ಸಂಜೀವ್ ನೀರ್ಲಿಗೆ ಇರ್ಬೋದು, ಸೋಮಣ್ಣ ಬೇವಿನ ಇರ್ಬೋದು, ಈ ರೀತಿಯಾಗಿ ತಮ್ಮ ತಮ್ಮ ಅಭಿಮಾನಿಗಳು ತಮ್ಮ ತಮ್ಮ ಬೆಂಬಲಿಗರನ್ನ ಕರೆದುಕೊಂಡು ಇವತ್ತು ಟಿಕೆಟ್ಗಾಗಿ ಒಂದು ಬೇಡಿಕೆ ಇಡುವಂತಹ ಕೆಲಸವನ್ನ ಮಾಡಿದ್ರು. ಇವತ್ತು ಅದರಲ್ಲಿ ಶಿಗ್ಗಾವಿಯ ಒಂದು ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಒಂದು ಮಹತ್ವಪೂರ್ಣವಾದಂತಹ ಒಂದು ಸಭೆಯನ್ನ ಕರೆಯಲಾಗಿತ್ತು. ಆ ಸಭೆಯಲ್ಲಿ ಚರ್ಚೆ ಆಗಿದ್ದು ಪ್ರಮುಖವಾಗಿ ಅಂದ್ರೆ ಇಲ್ಲಿ ಈ ಒಂದು ಕ್ಷೇತ್ರ ನಾವು 5 ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋತಿದೆ. ಈ ಒಂದು ಚುನಾವಣೆಯಲ್ಲಿ ಅಂದ್ರೆ ಉಪಚುನಾವಣೆ ಈಗ ನಮಗೆ ಪ್ರತಿಷ್ಠೆ ಆಗಿದೆ. ಇದು ಎಲ್ಲವನ್ನು ಬಿಟ್ಟು ಅಂದ್ರೆ ಈಗಾಗಲೇ ಅಂದ್ರೆ ನನಗೆ ಟಿಕೆಟ್ ಬೇಕು ನಿನಗೆ ಟಿಕೆಟ್ ಬೇಕು ಅನ್ನೋದನ್ನ ಘೋಷಣೆ ಆಗಿದೆ ಬಿಡಿ, ಎಲ್ಲರೂ ಒಗ್ಗಟ್ಟಿನಿಂದ ಪ್ರದರ್ಶನ ಮಾಡಿ ಈಗಾಗಲೇ ಅಂತಾರೆ ನಾವು ಸರ್ವೆ ಮಾಡಿಸ್ತೀವಿ, ಆ ಸರ್ವೆಯಲ್ಲಿ ಯಾರು ಬರ್ತಾರೆ ಅನ್ನೋದ್ರ ಬಗ್ಗೆ ನಾವು ಇಲ್ಲಂದ್ರೆ ಅವ್ರಿಗೆ ಟಿಕೆಟ್ ಕೊಡುತ್ತೆ. ಕೊನೆಯದಾಗಿ ನಾವು ಇವತ್ತು ಇಲ್ಲಿ ಅಂದ್ರೆ ಅಂತಿಮವಾಗಿ ಬಂದಿರೋದು ಇಲ್ಲಿ ಎಲ್ಲರಿಂದ ಒಂದು ಮಾಹಿತಿ ಸಂಗ್ರಹ ಮಾಡಿಕೊಳ್ಳಿಕ್ಕೆ, ಅಭಿಪ್ರಾಯವನ್ನ ಸಂಗ್ರಹ ಮಾಡಿಕೊಳ್ಳಿಕ್ಕೆ. ನೀವೇನಾದ್ರೂ ಅಂತ ಇದೇ ರೀತಿಯಾಗಿ ಕಚ್ಚಾಡೋದನ್ನ ಬಿಟ್ಟು ಇಲ್ಲಿ ಪಕ್ಷ ಸಂಘಟನೆಯಾಗಿ ಶ್ರಮಿಸಿ ಮತ್ತು ಇಲ್ಲಿ ಅಂದ್ರೆ ಟಿಕೆಟ್ ಹಂಚಿಕೆ ಹೈಕಮಾಂಡ್ ಮಾಡುತ್ತೆ, ಖರ್ಗೆ ಅವರೇ ಮಾಡ್ತಾರೆ, ಖರ್ಗೆನೆ ಇಲ್ಲಿ ಯಾರು ಅಭ್ಯರ್ಥಿ ಆಗ್ಬೇಕು ಅನ್ನೋದು ಘೋಷಣೆ ಮಾಡ್ತಾರೆ, ಅದು ಸರ್ವೆ ಮುಖಾಂತರ. ಅದನ್ನ ಬಿಟ್ಟು ನೀವೆಲ್ಲರೂ ಒಗ್ಗಟ್ಟಿನಿಂದ ಪ್ರದರ್ಶನ ಮಾಡಬೇಕು ಅನ್ನೋ ಸಂದೇಶವನ್ನ ಇವತ್ತು ಸಭೆಯಲ್ಲಿ ಮಾಡಲಾಯಿತು. ಪ್ರಭು.
Thank you Yallappa ಮಾಹಿತಿಗಾಗಿ. ಇವತ್ತಿನ ಸಭೆ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿತ್ತು. ಬಟ್ ನೋಡಿ, ಅಲ್ಲಿ ಈಶ್ವರ ಖಂಡ್ರೆ ಅವರು ಕೂಡ ಅಭಿಪ್ರಾಯ ಸಂಗ್ರಹವನ್ನು ಮಾಡಿದ್ದಾರೆ. ಇದನ್ನು KPCC ಅಧ್ಯಕ್ಷರ ಗಮನಕ್ಕೆ ತರ್ತಾರೆ. ಅದಾದಮೇಲೆ ಹೈಕಮಾಂಡ್ ಗಮನಕ್ಕೆ ತರುವಂಥ ಕೆಲಸ ಕೂಡ ಆಗುತ್ತೆ. ಬಟ್ ಇದು ಫೈನಲ್ ಅಲ್ಲ. ಇನ್ನೂ ಅಜ್ಜಂಫೀರ್ ಖಾದ್ರಿ ಸೇರಿದಂತೆ ಸಂಜೀವ್ ಕುಮಾರ್ ನೀರ್ಲ್ಗಿ ಇದ್ದಾರೆ, ಜೊತೆಗೆ ಬೇವಿನ ಮರದಿದ್ದಾರೆ, ಶಿವಲೀಲಾ ಕುಲಕರ್ಣಿ ಇದ್ದಾರೆ, ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಆಮೇಲೆ ಆರ್ ಶಂಕರ್ ಕೂಡ ಕೇಳ್ತಾ ಇದ್ದಾರೆ ಶಿಗ್ಗಾಂವಿ ಟಿಕೆಟ್ ಕೊಡಬೇಕು ಅಂತ.